ನಮ್ಮ ಗುಂಡಪ್ಪ ಸರಿಯಾಗಿ ಮಾತಾಡ್ತಿದ್ದ. ಯಪ್ಪ, ಏನೇ ಅಂದ್ರು ನಮ್ಮ ಬೇಡ ಕಣಪ್ಪ, ಚಿಕ್ಕಮ್ಮನ ಬುದ್ಧಿ ಸರಿ ಇಲ್ಲ ಅಂತಿದ್ದ. ನಾನು ಅವನ ಮೇಲೇ ಕೈ ಮಾಡಿಬಿಟ್ಟೆ. ಥು, ಯಾಕ ನಾವು ಅದನ್ನ ಏನೋ ನಮ್ಮ ಹುಡುಗನ ಅನ್ಸುತ್ತೆ. ಬಂಗಾಳಿ ಆಡ್ತೀಯನೇ? ನಾನು ಇವತ್ತು ಹಂಗೆ ಬಂಗಾಳಿ ಆಡಿ ನಾನು ನಿನ್ನ ಗದ್ಮುತ್ತೀನಿ ನೋಡು. ಏನು ಮಾಡ್ಬೇಕಂಬುದು ಗೊತ್ತೈತೆ. ಬಿಗ್ಗೆ ಬದುಕಿರ್ಬೇಕು ಲೌಡಿ. ಏನು ಬದುಕಿರಲ್ಲ, ಏನು ಬದುಕಿಲ್ಲ ನಿನಗೆ, ಅದಕ್ಕೆ ಆಡ್ತೀಯ. ಆಡು ಆಡು ಆಡು. ನಾನು ಸರಿಯಾಗಿ ಹೇಳ್ತೀನಿ ನಿನಗೆ. ಏನು ಹೇಳ್ಬೇಕಾ, ಹಂಗೆ ಕಣಪ್ಪ ಹಿಂಗೆ ಕಣಪ್ಪ ಅಂತ ಬಂಗಾಳಿ ಆಡ್ದಟ್ಕಿ ಬಸಪ್ಪ ಬೆರ್ಗಾಗ್ಬಿಡ್ತಾನೆ ಅಂತ ತಿಳ್ಕೊಬಿಟ್ಟವಳೆ. ನಾನು ಬಂಗಾಳಿ ಆಡ್ತೀನಿ ನೋಡು. ನಾನು ಬಂಗಾಳಿ ಆಡಿ ನಿನಗೂ ಏನು ಮಾಡ್ಬೇಕು ಅದನ್ನು ಮಾಡ್ತೀನಿ. ನನಗೂ ಬಂಗಾಳಿ ಆಡಕ್ಕೆ ಬರುತ್ತೆ ಕಣಿ, ನೀನು ಒಬ್ಳಿಗೆ ಅಲ್ಲ ಬಂಗಾಳಿ ಆಡಕ್ಕೆ ಬರೋದು, ನಾನು ಬಂಗಾಳಿ ಆಡ್ತೀನಿ. ಊರು ತುಂಬ ಹೆಂಗೋಸ್ರೆಲ್ಲ ಕೂಲಿ ಹೋಗ್ತಾರೆ ಯಪ್ಪ. ನೋಡಿರಿ, ಸಂತೋಷ ಆಗುತ್ತೆ, ಹೆಂಗೆ ದುಡ್ಕೊಂಬಂದು ಹಾಕ್ತಾರಲ್ಲಪ್ಪ ಅಮ್ಮಂಗೆ ಆಗುತ್ತೆ. ಏನು ಬಾಳು ಬದುಕು ಬಾಳು ಏನು ಬೈಗಾಗತ್ತಕ್ಕ ಇದ್ದಿದ್ದೇನೆ. ನಮ್ಮ ಮನೆಗೆ ನಮ್ಮ ಅಮ್ಮಣ್ಣೆ ಐತೆ, ನಮ್ಮ ಅಮ್ಮಣ್ಣೆ ಎಲ್ಲ ಮಾಡುತ್ತೆ. ಏನು ಏನು ಮನೆಯ ಕುಕ್ಕಂಡು ನೀನು ಬೇರೆ ಬೆಳಿತಾಳೆ ಇವಳು, ಹೋದ್ರು ಬೇಡ ಗೊತ್ತು.
ಬಸಪ್ಪ, ಯಾವಾಗ ಬಂದಿ? ಹ್ಞೂ, ಬಾ ಕುಕ್ಕ ಬಾ, ಕಾಪಿ ಕಾಸು ಕೊಡಾನೆ.
ಕಾಪಿ ಬೇಡ, ಪೀಪಿ ಬೇಡ. ಏನು ಊರಾಗ್ಲು ಹೆಂಗಸ್ರೆಲ್ಲ ಕೂಲಿ ಹೋಗ್ತಾರಪ್ಪ. ಎಲ್ಲಾರು ಹೋಗ್ತಾರೆ. ಎಲ್ಲನ ಯೋ ಸಂಜನ ಅಮ್ಮ ತಾಯಿ ನೋಡಿರಿ, ಯೋ ಸಕಂಜನ ಕೂಲಿ ಹೋಗ್ತಾರಲ್ಲಪ್ಪ ಎಲ್ಲ ಬೇರೆ ಊರ್ತಕ್ಕೂ ಅಲ್ಲೂ ಇಲ್ಲೂ ಮಸ್ತಾಗಿ ಹೋಗ್ತಾರೆ ಜನ ಅಂತ. ಜನ ನೋಡಿದರೆ ಬಾಯಿ ಮೆಕ್ಕ ಈಕೆ ಮಕ್ಕ ಆಗುತ್ತೆ. 400-500 ರೂಪಾಯಿ ಕೂಲಿ ಅಂತಿ.
ಕಣಪ್ಪ, ಬೇರೆ ಊರ್ ತಕ್ಕೆಲ್ಲ ಹೋಗ್ತಾರೆ, ಊಟ ತಿಂಡಿ ಕಾಪಿ ಎಲ್ಲ ಕೊಡ್ತಾರೆ. ಅವನ್ನೆಲ್ಲ ಮಸ್ತಾಗಿ ಹೋಗ್ತಾರೆ.
ಏನು ನೀನೇನು ಬದುಕಿರಲ್ಲ, ಏನಿರಲ್ಲ, ಏನು ಹೋಗಿ ಕೂಲಿನ. ಸುಮ್ಮನೆ ಇನ್ನೇನು ಮಾಡ್ತೀಯ ಇಲ್ಲೇನು ಏನು ಅಂತ ಆಟ ಬಿಗಿಯಾಗಿ ಏನು ಬದುಕಿಲ್ಲ. ಬಿಗಿಯಾಗಿ ಬದುಕಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ಅಲ್ಲಿ ತಗೊಬರಲ್ಲ ಏನೂ ಇಲ್ಲ. ಅದಕ್ಕೇನೆ ನೀನು ಹೋಗು ಸುಮ್ಮ ಕೂಲಿನ ಹೋಗಿ ನಾಲ್ಕು ಕಾಸು ದುಡ್ಡಾರು ಮಾಡ್ಕೆ, ಕಷ್ಟ ಕಾಲಕ್ಕೆ ಬರುತ್ತೆ. ಜಿಮ್ಗಿದ್ದ ದುಡ್ಡು ದಿಕ್ಕೊಂಡಿದ್ದೇನೆ, ಆಮೇಲೆ ಏನು ಮಾಡೋಕ್ಕೂ ಆಗಲ್ಲ. ನಾವು ಒಂದಿಟ್ಟು ಮನೆ ಮನೆ ಕಟ್ಟೋಕ್ಕಾಗುತ್ತೆ. ಸುಮ್ಮನೆ ಕೂಲಿ ಹೋಗು. ಎಲ್ಲರೂ ಹೋಗ್ತಾರೆ ನಮ್ಮೂರಾಗಿ ಎಲ್ಲ ಎದ್ದಾಗ ಹೋಗಿ ಬೈ ನಾ ಬರ್ತಾರೆ. ನೀನು ಹೋಗು, ಅಮ್ಮಣ್ಣೆಲ್ಲ ಅಡುಗೆ ಸೊಪ್ಪು ಎಲ್ಲ ಮಾಡುತ್ತಾ ಮನೆಗಳು. ನೀನು ಇನ್ನೇನು ಮಾಡ್ತೀಯ? ಸುಮ್ಮನೆ ಕುಕ್ಕೊಂಡು ಏನು ಮಾಡ್ತೀಯ?
ನಾನು ಹೋಗೋಕ್ಕೆ ನನಗೆ ಯಾಕೆ ಚೆನ್ನಾಗಿಲ್ದಂಗೆ ಆಗುತ್ತೆ ಕಣಪ್ಪ, ಅದಕ್ಕಾಗಿನ ಚೆನ್ನಾಗಿಲ್ದಂಗೆ ಆಗುತ್ತೆ, ಏನು ಮಾಡೋಕ್ಕೂ ಆಗಲ್ಲ, ಏನಿಲ್ಲ. ಒಂಥರ ಕೈ ಕಾಲೆಲ್ಲ ನೋವು, ಏನು ಬದುಕು ಮಾಡೋಕ್ಕೂ ಆಗಲ್ಲ ನನಗೆ. ಅದಕ್ಕಾಗಿನ ನನಗೇನು ಹೋಗೋಕ್ಕೇನಿದಿಲ್ಲ, ಹೋಗ್ತೀನಿ. ಏನು ಮಾಡ್ತೀಯ, ಬದುಕು ಮಾಡೋಕ್ಕಾಗಲ್ಲ ಕಣಪ್ಪ ನನಗೆ.
ಅಯ್ಯೋ, ಘನವಾಗಿದೆ, ಘನವಾಗಿ ಒಂದು ಸಣ್ಣ ಮುದ್ದೆ ಒಟ್ಟು ಅನ್ನ ಉಣ್ತೀಯ? ಸುಮ್ಮನೆ ಕೂಲಿ ಹೋಗಮ್ಮ. ಮನೆಯಾಗ ಈಗ ನಡೆಯಲ್ಲ, ನಮ್ತಾಗೆ ದುಡ್ಡಿಲ್ಲ ಕಾಸಿಲ್ಲ. ಎಲ್ಲ ಮೊನ್ನೆ ಫಂಕ್ಷನ್ ಮಾಡಿ, ಅಮ್ಮಣಿದು ಫಂಕ್ಷನ್ ಮಾಡಿ ಎಲ್ಲ ಮುಗ್ದೋಗ್ಬಿಟ್ಟೈತಿ. ದುಡ್ಡೇ ಇಲ್ಲ. ಅದಕ್ಕೇನೆ ನಾನಿಲ್ಲ ದುಡ್ಡಿದ್ದೀರಿ ಎಳಿಸ್ಕೊಂತಿರ್ಲಿಲ್ಲ. ಫಸ್ಟ್ ಹೋಗಮ್ಮ. ಕೂಲಿ ಹೋಗು, ಸುಮ್ಮನೆ ಕೂಲಿ ಹೋಗೋದು ಕಲಿ. ನೋಡು, ನನ್ನ ಮಾತಿಗೆ ಬೆಲೆ ಕೊಡ್ತೀಯಾ? ಈಗ ನನ್ನ ಅಷ್ಟೊಂದು ನೀನು ಇದು ಮಾಡ್ತೀಯಾ, ಬಸಪ್ಪ ಬಸಪ್ಪ ಅಂತ ಹೇಳಿ ಅಷ್ಟೊಂದು ಇದು ಮಾಡ್ತೀಯ. ಈಗ ಕೂಲಿ ಹೋಗಿ ನೀನು ದುಡ್ದು ತಾಮನ್ ಕೊಡು. ಕೂಲಿ ಹೋಗು.
ಇಷ್ಟು ದಿವಸ ಯಾತು ಹೇಳ್ತಿಲ್ದಾನು, ಇವಾಗ ಕೂಲಿಗೆ ಹೋಗು ಅಂತ ಹೇಳ್ತಾ ಇದೆಯಲ್ಲಪ್ಪ. ಹಾಂ, ಏ ಹೋಗು. ನೀನು ಹೇಳಕ್ಕೆ ಯಾರೋ ಏನೋ ಹೇಳ್ಕೊಟ್ಟವ್ರೆ. ಚೌಡಮ್ಮನ್ನ ಕೂಲಿ ಕಳ್ಸು ಅಂತ. ಅಲ್ಲೇ ಯಾರೋ ಹೇಳ್ಕೊಟ್ಟಿರೋದಕ್ಕೆ ನೀನು ಕೂಲಿ ಹೋಗು ಅಂತ ಹೇಳ್ತಿರೋದು.
ಓ, ಹೇಳ್ಕೊಡೋದು ಯಾತೈತಿ, ಮಸ್ತಾಗಿ ಹೋಗ್ತಾರೆ ಹೋಗಮ್ಮ ಅಂತ ಹೇಳಿದ್ದು. ಮಸ್ತಾಗಿ ಹೋಗ್ತಾರೆ ಕೂಲಿ, ನೀನು ಹೋಗು ಅಂತ ಹೇಳಿದ್ದು.
ಅಯ್ಯೋ, ನನ್ನ ಬಂಗಾರ ಅಲ್ವೇನಪ್ಪ ನೀನು, ನನ್ನ ಮುದ್ದು ಬಸಪ್ಪಲ್ಲೇನಪ್ಪ ನೀನು. ಹ್ಞೂ ಹ್ಞೂ ಬೇಡಪ್ಪ, ನನ್ನ ಕೈಲಿ ಹೋಗಕ್ಕಾಗಲ್ಲ.
ಏ, ನೀನು ಏನು ಮಾಡ್ತೀಯ ಗೊತ್ತಿಲ್ಲ. ಈಗ ನನ್ನ ಮೇಲೆ ನೀನು ಹಿಂಗೆ ಬಂಗಾಳಿ ಆಡ್ತಾ ಇದೀಯ ಅಂತೇಳಿ ನಾನೇನೇನು ನಿನ್ನ ಮಾತಿಗೆ ಬೆರಗಾಗಲ್ಲ. ನನಗೆ ಕೂಲಿ ಹೋಗ್ಬೇಕು, ಕೂಲಿ ತಂದು ಕೊಡ್ಬೇಕು ಅಷ್ಟೇ. ನೋಡು, ಆಸೆಯಲ್ಲಿ ಈ ಸಲ ಹೆಂಗಸ್ರು ನೋಡು, ಹೆಂಗಸ್ರು ನೋಡಿ ಕಲ್ಕ. ಒಂದಿನ ಮನೆಯಾಗಿರಲ್ಲ, ಹಂಗೆ ಓಡೋಗ್ತಾರೆ. ಎದ್ದು ಬೆಳಕರಿತಿಲಿ ಎದ್ದು ಹೆಂಗೆ ನೀನು 7 ಗಂಟೆ ತಕ್ಕ ಬಿತ್ಕೊಂತೀಯ ಪಿಳ್ಳಿ ಎದ್ದು ಹೊರಗಳದೆಲ್ಲ ಕಸ ಪಸ ಹೊಡೆದ್ಮೇಲೆ ನೀನು ಎದ್ದಾಳದು. ನೀನು ಫಸ್ಟು ಸುಮ್ಮ ಕೂಲಿ ಹೋಗೋದು ಕಲಿ, ಒಳ್ಳೆ ಮತ್ತೆ ಬೆಲೆ ಕೊಟ್ಟು. ಏನಿಲ್ಲಡೋ, ಹಂಗೆ ಕಣಪ್ಪ ಹಿಂಗೆ ಕಣಪ್ಪ ಅಂದ್ರೆ ನೀನು ಎಲ್ಲ ಕೂಲಿ ರಾಲಿ ನನ್ನ ಕೈಗೆ ತಂದು ಕೊಟ್ಟು ಹಂಗೆ ಕಣಪ್ಪ ಹಿಂಗೆ ಕಣಪ್ಪ ಅನ್ನು. ಬೇಕಾದ್ರೆ ನಾನು ಅವಂಗ ನಿನ್ನ ಬಿಡು, ನಾನು ದುಡ್ಕೊಂಬಂದವಳೆ ಅಂತ ಹೇಳಿ ಗ್ರೇಟ್ ಅಂತೀನಿ. ಏನೋ ದುಡ್ಕೊಂಬರ್ದಲ್ಲೇನೆ ನನ್ನ ತಗಿ ಬಂಗಾಳಿ ಮಾತುಗಳೆಲ್ಲ ನಡೆಯಲ್ಲ. ಸುಮ್ಮನೆ ಹೋಗೋದ್ ಕಲಿ, ದುಡಿಯೋದ್ ಕಲಿ.
ಅಯ್ಯೋ, ಆ ಹುಡುಗಿ ನಾನು ಬಂದಿಟ್ಕೆನೆ ಅಳುತ್ತೆ. ನಾನು ಬಂದಿಟ್ಕೆ ಮಕ್ಕ ನೋಡ್ಬೇಕಾ ಹುಡುಗಿ ದೀಪ ಅಳುತ್ತೆ.
ಏ ಹೋಗಿ, ಅದೇನೇನು ಸಣ್ಣ ಕಿಸ್ಪಾಲ ಅಲ್ಲ. ಆಡ್ ದೊಡ್ಡ ಪಿಳ್ಳೆ ಅದು ಯಾಕೆ ಅಳುತ್ತೆ? ಹತ್ರ ಅಳುತ್ತೇನು? ಸಣ್ಣ ಒಳ್ಳೆಳು ಕುಕೊಂಡು 4 ಗಂಟೆಗೆ ಸ್ಕೂಲ್ ಬಿಡುತ್ತೆ, 4:30 ಆಗುತ್ತೆ ಮನೆ ಬರೋದ್ಕವ ಅಲ್ಲಿ ಇಲ್ಲೂ ಕುಣ್ಕೊಂಡು. ನೀನು ಬರೋದು 5:30ಗೆ, ನನ್ನ ಗಂಟೆಗೆ ಬತ್ತಿ ಒಂದು ಗಂಟೆ ಹತ್ರ ಏನಾಗಲ್ಲ. ಒಳ್ಳೆಳು ಒಂದು ಸಣ್ಣ ಏನಾಗಲ್ಲ.
ಯಾಕಪ್ಪ?
ಯಾಕಿಲ್ಲ ಬಿಡಮ್ಮ. ನಾನು ಎಂತೆಂಥರ ಕೂಲಿ ಹೋಗ್ತಾರೆ ಹೋಗಿ, ಹಸಿಲಿ ಹಿಸಿಲೆಲ್ಲ ಹೆಂಗಸ್ರು ಹೆಂಗೆ ದುಡ್ಕೊಬೋತಾರೆ, ಕೈಯಾಗ 1 ರೂಪಾಯಿ ದುಡ್ಡಿಲ್ಲ ಏನಿಲ್ಲ, ಹೋಗು ಅಂತ. ಹೋಗು ಸುಮ್ಮನೆ ಕೂಲಿ ಹೋಗಿ ದುಡ್ಕೊಂಬ. ದಿನ 400 ರೂಪಾಯಿ 500 ರೂಪಾಯಿ ಕೂಲಿ. ಇಲ್ಲೇ ಸುಮ್ಮನೆ ಈಗ ತೀರಾ 10 ಗಂಟೆಗೆ ಹೋಗಿ ನೀನು ಬೈನಾ ಬಾ. ಎಣ್ಣೆ ಅದೇ ದೇಸ್ಕೆಲ್ಲ ಹೋಗ್ದಿರೋಟೆ 300 ರೂಪಾಯಿ ಕೂಲಿಗೆ ಹೋಗು. 500 ರೂಪಾಯಿ ಕೂಲಿಗೆ ಹೋಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, 300 ರೂಪಾಯಿ ಕೂಲಿಗೆ ಹೋಗು. ನಾನು ಹೇಳೋದು ಅಷ್ಟೇ, ನೀನು ಸುಮ್ಮನೆ ಹೋಗ್ತಿರ್ಬೇಕು ಅಷ್ಟೇ. ಅಂತಾಗ ಅವೆಲ್ಲ ನಡೆಯಲ್ಲ ಪಟಾಕಿ. ಹೋಗ್ಬೇಕಂದ್ರೆ ಹೋಗ್ಬೇಕು, ನಾಳೆಯಿಂದ ಕೂಲಿಗೆ ಹೊರಡು. ಮನೆ ಖರ್ಚಿಗೆ ಎಷ್ಟು ಬೆಳ್ಕರಿತಿಲ್ಲ, ತರಕಾರಿ ಹಾಲು ಬೇಕು, ಅರ್ಧ ಲೀಟ್ರ್ ಹಾಲು ಬೇಕು. ನನ್ನ ಮಗಳು ಹಾಲು ಕುಡಿತಾಳೆ ಅಂತೀಯ. ನಿನ್ನ ಮಗಳಿಗೆ ಹಾಲು ಕುಡಿಯೋಕ್ಕೆ ಅರ್ಧ ಲೀಟ್ರ್ ಹಾಲು ತರಬೇಕು, 25 ರೂಪಾಯಿ ಅರ್ಧ ಲೀಟ್ರ್ ಹಾಲು. ತಿರ್ಗಾ ತರಕಾರಿ 100 ರೂಪಾಯಿ ತರಕಾರಿ ಬೇಕು. ಹುಡುಗರು ಬ್ರೆಡ್ಡು ಬಿಸ್ಕತ್ತು, ಹಾಂ ಎಣ್ಣೆ ಅದು ಇದು ಮನೆಯಾಗ ಎಷ್ಟು ಖರ್ಚಿರುತ್ತೆ. ನೀನು ಲೆಕ್ಕ ಹಾಕಿ ನಾನು ಒಬ್ಬ ಯೋಟ್ ನೋಡ್ಕೊಂಬನ. ಅದಕ್ಕೆ ನಾಳೆಯಿಂದ ಹೊರಡ್ತಾ ಇರ್ಬೇಕು ನೀನು ಅಷ್ಟೇ. ಸುಮ್ಮನೆ ಹೋಗ್ತಾ ಇದ್ದರೆ ಮಾತ್ರ. ಇಲ್ಲಾಂದ್ರೆ ನಾನೇ ನೀನು ಮನೆಯಾಗ ಬಿಡ್ಕೊಂಬಲ್ಲ ಅಷ್ಟೇ. ಕೂಲಿ ಹೋಗಂಗಿದ್ರೆ ಮನೆಯ ನೀನು ಜಾಗ, ಕೂಲಿ ಹೋಗ್ಲಿಲ್ವಾ ನಡಿ ಹಸಿಕೆ ಅಂತೀನಿ.
ಎಲ್ಲ ಮಾಡ್ತೀನಿ ಚಿಕ್ಕಮ್ಮ. ಲಾವಣ್ಯರ ಅಮ್ಮಯ್ಯ ಹೋಗುತ್ತಲ್ಲ ಕೂಲಿನ, ಲಾವಣ್ಯ ಎಲ್ಲ ಮಾಡ್ತಾಳೆ, ಕಸ ಹೊಡಿಯೋದು ಮೊಸರು ತೊಳೆಯೋದು ಎಲ್ಲ ಮಾಡ್ತಾಳೆ. ನಾನು ಎಲ್ಲ ಮಾಡ್ತೀನಲ್ಲ ಚಿಕ್ಕಮ್ಮ, ಹೋಗು. ಹೋಗ್ತೀನಿ, ನೀನೇನೆಲ್ಲ ಮಾಡ್ತೀಯ. ಆದರೆ ನನಗೊಂಥರ ಕೈ ಕಾಲೆಲ್ಲ ನೋಯ್ತವೆ, ನನಗೆ ಮಾಡೋಕ್ಕಾಗಲ್ಲ. ನಾಳೆ ರೂಢಿ ತಪ್ಪಂಗೈತೆ. ಬಿಸಿಲು ಬಿಸಿಲಾಗಿ ಇರೋಕ್ಕಾಗಲ್ಲ, ಬಿಸಿಲು ಅಂದರೆ ಬಿಸಿಲು. ಅಯ್ಯಪ್ಪ, ಬಿಸಿಲು ಕೂಲಿ ಮಾಡೋಕ್ಕಾಗಲ್ಲಪ್ಪ. ಕೂಲಿ ಮಾಡೋರು ಹೆಂಗೆ ಮಾಡ್ತಾರೋ ಅನ್ಸುತ್ತೆ. ನಾನು ಮನೆಯಾಗ ಕುತ್ಕೊಂಡೇನೆ ಒಂದೊಂದ್ಸತಿ ಅದು ಬಿದ್ದಂಗೆ ಆಗುತ್ತೆ. ಅಂಥದ್ರಾಗ ನನಗೆ ಕೂಲಿ ಹೋಗ್ಬೇಕಂದ್ರೆ ಯಪ್ಪ ಮಾಡೋಕ್ಕಾಗಲ್ಲ. ಕೂಲಿಯರ್ನಂತೂ ಈ ಅನ್ನಿಸ್ತಾರೆ ಹೊಲ್ದಾರು. ಮಾಡ್ರಿ ಮಾಡ್ರಿ ಸರಸರನ ಅಂತ ಹೇಳಿ ಈ ಅನ್ನಿಸ್ತಾರೆ. ಆಗಲ್ಲ ಅದಕ್ಕೇನೆ.
ನಾನು ಇದ್ದಿದ್ದಂಗೆ ಹೇಳ್ತೀನಿ ಕಣಪ್ಪ, ಆಗಲ್ಲ.
ಆಗಲ್ಲ ಅಂದ್ರೆ ಆಗಲ್ಲ, ಮಾಡಿದ್ರೆ ಎಲ್ಲ ಆಗುತ್ತೆ. ಹ್ಞೂ, ಮಾಡ್ಬೇಕಷ್ಟೇ, ಮಾಡಿದ್ರೆ ಎಲ್ಲ ಆಗುತ್ತೆ. ನಿನ್ನ ಕೈಲೇ ಆಗುತ್ತೆ, ಮಾಡು. ಎಲ್ಲ ಮಾಡಿಬಿಟ್ಟು ನೀನು ದಿಮ್ನಾಗಿದೆಯಾ, ಉದ್ದ ದಪ್ಪ ಘನವಾಗಿದೆಯಾ. ಹ್ಞೂ, ಘನವಾಗಿ ಉಮ್ತೀಯ, ನಿನ್ನ ಕಾಯಿಲಿಲ್ಲ ಕಸಿಲಿಲ್ಲ. ಹೋಗು, ಈಗ ಸುಗರ್ ಪಗರ್ ಎಲ್ಲ ಓಡೋಗುತ್ತೆ. ನೀನು ಬಿಸ್ಲಾಗ ಹೋಗಿ ನೀರು ತೊಟ್ಟಕ್ಕೆ ಕೆಲಸ ಮಾಡು, ನೀನು ಸುಗರ್ ಪಗರ್ ಎಲ್ಲ ಕಿತ್ತು ತರ್ಕೊಂಡು ಹೋಗುತ್ತೆ. ಹ್ಞೂ, ಸುಮ್ಮನೆ ಮನೆಯಾಗ ಕಳ್ಳಾಟ ಆಡ್ಕೊಂಡಿದ್ರೆ ನಿನಗಿನ್ನೂ ಸ್ಯಾನೆ ಆಗುತ್ತೆ ನೋಡು. ಹ್ಞೂ, ಹೇಳಿರ್ತೀನಿ, ಸುಮ್ಮನೆ ಹೋಗತ್ ಕಲಿ. ಹ್ಞೂ, ಸುಮ್ಮನೆ ಕಳ್ಳಾಟ ಆಡಬಾರ್ದು. ಹ್ಞೂ, ಮಾಡ್ಬೇಕಾರೆ ಮಾಡಿಬಿಡ್ಬೇಕು, ಕೈಲಾಗ್ಬೇಕಾರೆ. ಕೈಲಾಗ್ದಿಲ್ದ ಕುಕ್ಕ ನಿನ್ನ ಯಾರು ಬೇಡ ಅಂಬಲ್ಲ. ಹ್ಞೂ, ಕೈಲಾಗ್ದಿಲ್ದಾಗ ನೀನು ಸುಮ್ಮನೆ ಕುಕ್ಕೊಂಡು ಉಂಡ್ರು ಯಾರು ಏನು ಮಾತಾಡಲ್ಲ ನಿನ್ನ.
ಸರಿ ಆಯ್ತು ಬಿಡಪ್ಪ ಸ್ವಾಮಿ, ನಾಳೆಯಿಂದ ಹೋಗ್ತೀನಿ. ಹ್ಞೂ, ನೋಡ ಆಲೆ ನಾನು ಸೆನಕ್ಕಿರೋದಕ್ಕೆ ಯಾರೇನು ಹೇಳ್ಕೊಟ್ರೋ ಏನೋ ನಿನಗೆ. ಹ್ಞೂ, ಯಾರೋ ಹೇಳ್ಕೊಟ್ಟವ್ರು. ಹ್ಞೂ, ಕಳಿಸು ಅಂತ ಹೇಳು, ಅದಕ್ಕೆ ನೀನು ಹಿಂಗಂತಿ. ಹ್ಞೂ ಬಿಡಪ್ಪ ಸ್ವಾಮಿ, ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗ್ತೀನಿ. ಹ್ಞೂ, ಇನ್ನೇನು ಮಾಡೋದು ಹೇಳು.
ಏನು ಮಾಡೋದಿಲ್ಲ. ಈಗಳಮ್ಮ ನಿಮ್ಮಮ್ಮ ಕೂಲಿ ಹೋಗ್ತಾರೆ, ಕೂಲಿ ಹೋಗೋದಕ್ಕೆ ಬರತ್ತಿ ನೀನು ಎಲ್ಲ ಮಾಡಬೇಕು. ಎದ್ದೇಳ್ತಿದ್ದಂಗೆ ನೀನು ಅಡುಗೆ ಮಾಡು. ಹಾಂ, ಆ ಹುಡುಗಿ ಮುಸ್ರೆ ಕಸ ಏನೈತೆ ಅದು ಮಾಡ್ಕೊಂಬತ್ತೆ, ಆ ಹುಡುಗಿನ ಬಟ್ಟೆ ಒಕ್ಕಂಬತ್ತೆ, ನಿನ್ನ ನೀವು ಅಕ್ಕ. ಹ್ಞೂ, ಅವರ ಹುಡುಗರು ಅವರೆಲ್ಲ ಒಕ್ಕಂಬ್ತಾರೆ, ಎಲ್ಲ ಬದುಕು ಮಾಡುತ್ತೆ. ಹ್ಞೂ, ನನ್ನವೆಲ್ಲ ಒಗ್ದಾಕುತ್ತೆ, ನೀನು ಬೇಕಾದ್ರೆ ಬಟ್ಟೆನೆಲ್ಲ ಒಗ್ದಾಕುತ್ತೆ ಶನಿವಾರ ಭಾನುವಾರ. ಹ್ಞೂ, ನಾವು ವಾರದಾಗ ಎರಡು ಪಟ್ಟು ನೀರು ಹಾಕ್ಯಂತೀವಿ. ಭಾನುವಾರ ಬಟ್ಟೆ ಒಗ್ದಾಕುತ್ತೆ. ನೀನೇನೇನು ಒಗಿಬೇಡ, ಮುಸ್ರೆ ಕಸ ಎಲ್ಲ ಮಾಡುತ್ತೆ. ನೀನು ಕೂಲಿ ಮಾಡು. ಹ್ಞೂ, ನನ್ನ ಮಗಳು ಮನೆಗಳದ್ದು ಏನಿದ್ರು ಮಾಡುತ್ತೆ. ಬೈನತ್ನ ಸಾರಪಾರ ಇಲ್ಲಾಂದ್ರೆ ಬೇಕಾದ್ರೆ ಸಾರಪಾರ ಮಾಡಿಕುತ್ತೆ, ಬಂದು ನೀನು ಬೇಕಾದ್ರೆ ಒಂದಿಟ್ಟು ಮುದ್ದೆ ಮಾಡ್ಮಂತಿ. ಹ್ಞೂ, ಅಷ್ಟೇನೆ. ನೀನು ಅದತ್ನಾಗ ಅಡುಗೆ ಮಾಡ್ಕೊಂಡು ಹೋಗು, ಏನು ಅದನ್ನ ಮಾಡಿಕ್ಕಿ ನೀನು ಹೋಗ್ತಾ ಇರು, ನಮ್ಮ ಅಮ್ಮಣೆ ಎಲ್ಲ ಮಾಡ್ತಿರೋದು ಅಷ್ಟೇನೆ. ಹ್ಞೂ, ಏನಮ್ಮ ಎಲ್ಲ ಮಾಡುತ್ತೆ, ಈಗಲೇ ಎಲ್ಲ ಮಾಡುತ್ತೆ. ನೀನು ಮನೆಗೆ ಕುಕ್ಕೊಂಡಿದ್ರೇನೆ ಎಲ್ಲ ನನ್ನ ಹುಡುಗಿ ತಗೆ ಮಾಡಿಸ್ಲಿ. ನೇನು ಯಾರು ಹೇಳಿಲ್ಲ, ನಾನೇ ನಮ್ಮ ಅಮ್ಮಣ್ಣ ಬದುಕು ಮಾಡೋದು ನೋಡೀನಿ. ಯತ್ಯಾತು ಇಲ್ಲ ನೋಡು, ನಮ್ಮ ಅಮ್ಮಣ್ಣಿ ಒಂದೀಟು ಬದುಕು ಬಿಡಲ್ಲ, ಹಂಗೆ ಮಾಡುತ್ತೆ. ಒಂದು ಅಚ್ಚುಕಟ್ಟಾಗಿ ಕಸ ಹೊಡಿತೈತೆ, ನೆಲ ಒರೆಸುತ್ತೆ, ಎಲ್ಲ ಮಾಡುತ್ತೆ. ವಾರದ ದಿನ ನೆಲ ತೊಳೆಯೋದು ಎಲ್ಲ ಮಾಡುತ್ತೆ, ಗಂಗ್ಳಸಮ್ ತಿಕ್ಕೋದು ಎಲ್ಲ ಮಾಡುತ್ತೆ. ಹ್ಞೂ, ಗಂಗ್ಳಸಮ್ ಅಂತ ಎಂಥ ಚೆನ್ನಾಗಿ ತಿಕ್ಕುತ್ತೆ ನಮ್ಮ ಅಮ್ಮಣ್ಣಿ. ಒಂದೀಟು ಹಂಗೇನೆ, ಒಂದೀಟು ಎಲ್ಲೆಲ್ಲಿ ಕರೆ ಕುಕ್ಕೊಂಡಿರಲ್ಲ, ಒಂದೀಟು ಇದು ಬೀರಲ್ಲ, ಪಳ ಪಳ ಒಳಿ ಹಂಗೆ ತಿಕ್ಕುತ್ತೆ. ನೀನೇನೇನು ನೀನು ಹೆಂಗೆಂದ ಹಂಗೆ ತಿಕ್ಕಲ್ಲ, ಹಂಗೆ ಅಚ್ಚುಕಟ್ಟಾಗಿ ಮಾಡುತ್ತೆ ನಮ್ಮ ಅಮ್ಮಣ್ಣಿ ಬದುಕ. ನಿನ್ಗೇನು ಕೆಲಸ ಇಲ್ಲ, ಸುಮ್ಮನೆ ಹೋಗತ್ ಕಲಿ. ಹ್ಞೂ, ನನ್ನ ಮಾತಿಗೆ ಬೆಲೆ ಕೊಟ್ಟು ಸುಮ್ಮನೆ ಹೋಗ್ಬೇಕು, ಹಂಗಾದ್ರೆ ಮನೆಯ ಜಾಗ ನಿನಗೆ.
ಸರಿ ಆಯ್ತು ಹೇಳ ಮಾರಾಯ, ನಾಳೆಗೆ ಹೋಗ್ತೀನಿ ಬಿಡು. ಅಯ್ಯಯ್ಯಯ್ಯ, ನೀನಂತೂ ಬಿಡು ಮಾರಾಯ, ನಾಳೆಗೆ ಹೋಗ್ತೀನಿ. ನೋಡಿದ್ರಲ್ಲ ವೀಕ್ಷಕರು, ನಾನು ಹೆಂಗ ನೆಮ್ಮದಿಯಾಗಿ ಚೆನ್ನಾಗಿದ್ನತ್ತ, ಯಾರು ಏನು ಹೇಳಿದ್ರು ಅಮ್ಮಂಗಾಗುತ್ತೆ. ಹ್ಞೂ, ಹೋಗತ್ತ ನೆನೆಸ್ಕೊಂಡ್ರು ಯಾರೋ ಹೇಳ್ಯವ್ರೆ. ಹ್ಞೂ, ಹಂಗೆ ಅಂತ ಹೇಳಿ ಅದಕ್ಕೇನೆ ಅಯ್ಯಪ್ಪ ಹಿಂಗೆ ಮಾತಾಡುತ್ತೆ. ಹ್ಞೂ, ಏನು ಮಾಡೋದತ್ತ ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.